ಹಾಯ್ ಸ್ನೇಹಿತರೆ, ಇವತ್ತಿನ ಇಂದಿನ Turameric rate ನೋಡೋಣ ಬನ್ನಿ. ಅರಿಶಿಣ ಬೆಲೆ ಇವತ್ತು ಎಷ್ಟು ರೇಟು ಹರಾಜಾಗಿದೆ ಅದನ್ನು ನೋಡೋಣ ಬನ್ನಿ. ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆಗೆ ಇವತ್ತಿನ ಅರಿಶಿಣ ರೇಟ್ ಎಷ್ಟೈತಿ ಬೋಟ ನೋಡೋಣ ಬನ್ನಿ. ಗೋಟಿ ಒಳ್ಳೆ ರೇಟ್ ಐತಿ ಇವತ್ತಿನ. ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದರೆ ನಿಮಗೆ ಹೊಸ ಹೊಸ ವಿಡಿಯೋ ಬರ್ತಾ ಇರ್ತಾವೆ. ಮತ್ತು ಶುಂಠಿ ಬೆಲೆ, ಈರುಳ್ಳಿ ಬೆಲೆ, ಈ ರೀತಿ ಮಾರ್ಕೆಟ್ ಬೆಲೆಯನ್ನು ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಒಂದು ನಂಬರು ಚಿಕ್ಕದು ಗೋಟಿ ಥರ ಇದ್ದಿದ್ದು 13,250 ರೂಪಾಯಿ. ಚಿಕ್ಕದು ಗೋಟಿ ಥರ ಈ ಥರ ಇದ್ದಿದ್ದು 13,250 ರೂಪಾಯಿ. ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡೋದಾದರೆ 13,555 ರೂಪಾಯಿ. ಇದರಲ್ಲಿ ಸ್ವಲ್ಪ ಡ್ರೈ ಆಗಿದ್ದು ಚೆನ್ನಾಗಿದ್ದಿದ್ದು. ಮತ್ತು ಈ ಕ್ವಾಂಟಿಟಿ ನೋಡೋದಾದರೆ 14,900 ರೂಪಾಯಿ. ಇದು ಚೆನ್ನಾಗಿದ್ದಿದ್ದು ಕ್ವಾಂಟಿಟಿ, ಒಳ್ಳೆಯ ಕ್ವಾಂಟಿಟಿ ಅದು. ಉದ್ದಕ್ಕೆ ದಪ್ಪಕ್ಕೆ ಮತ್ತು ಸೈಡಿಗೆ ಬೆಳೆದಿದ್ದು. ಇನ್ನೊಂದು ರೇಟ್ ನೋಡೋದಾದರೆ 13,200. ಇದನ್ನು ಇಲ್ಲಿ ಕೈಯಲ್ಲಿ ಹಿಡಿಯೋದೈತಲ್ಲ, ಇದನ್ನು ಚಿಕ್ಕದು ಕ್ವಾಂಟಿಟಿ, ಸ್ವಲ್ಪ ಮೀಡಿಯಮ್ದಾಗೆ ಇದು ಕ್ವಾಂಟಿಟಿ ಚೆನ್ನಾಗಿಲ್ಲ ಇಲ್ಲಾರ್ದಂಥ ಇದು ಒಂದು 13,200 ರೂಪಾಯಿ. ಒಳ್ಳೆಯ ಕ್ವಾಂಟಿಟಿ ನೋಡೋದಾದರೆ ಇನ್ನೊಂದು 12,900. ಇದೊಂದು ಸ್ವಲ್ಪ ಕಪ್ಪೈತಿ, ಡ್ರೈ ಆಗಿದ್ದು ಅರಿಶಿಣ, ಒಳ್ಳೆ ಕ್ವಾಂಟಿಟಿ ಅಂತ ತಿಳಿಬೋದು. ಇವತ್ತಿನ ಅರಿಶಿಣ ಬೋಟ, ಅರಿಶಿಣ ರೇಟು ಚೆನ್ನಾಗಿ ಓಡ್ತಾ ಇದೆ, ಭಾಳಷ್ಟು ರೇಟ ಓಡ್ತಾ ಇದೆ ನೋಡಿ. ತಾವೆಲ್ಲರೂ ರೈತ ಬಾಂಧವರೇ, ನಿಮ್ಮಲ್ಲಿ ಏನಾದರೂ ಅರಿಶಿಣ ಇದ್ದರೆ ಇವತ್ತಿನ ರೇಟು ಟೆಂಡರು ಏನಾಗಿದೆ ಇದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ವಿಚಾರ ನೋಡಿ, ನಿಮ್ಮ ನಿಮ್ಮ ಮಾರ್ಕೆಟ್ ಹತ್ತಿರ ಇದ್ದಲ್ಲಿ ಅಲ್ಲಿ ಏನು ರೇಟ್ ಅದನ್ನು ಇದು ಮಾಡಿಕೊಂಡು ನಿಮ್ಮ ಪರಿಚಯದ ಮೇಲಾದರೆ ಇನ್ನೂ ಒಂದು 150 ರೂಪಾಯಿ ರೇಟ ಜಾಸ್ತಿ ಸಿಗುತ್ತದೆ. ಯಾಕಂದರೆ ನಿಮ್ಮ ಹಮೇಶೆ ಗಿರಾಕಿದಿಂದ ಅದಕ್ಕಾಗಿ ನಿಮಗೆ ಸಿಗುವ ಸಾಧ್ಯತೆ ಇದೆ. ಇವಾಗಿನ ರೇಟ್ ಏನಷ್ಟು ಐತಿ, ಇವತ್ತಿಂದ 7 ತಾರೀಕು ಇವತ್ತಿನ ರೇಟ್ ನಾನು ಶೇರ್ ಮಾಡಿದ್ದೀನಿ. ಮತ್ತು 13,800 ಇದೊಂದು ಕ್ವಾಂಟಿಟಿ, ಇನ್ನೊಂದು ಚೆನ್ನಾಗಿದ್ದಿದ್ದು ಸ್ವಲ್ಪ 13,800. ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡೋಣ ಬನ್ನಿ. ಒಳ್ಳೆಯ ಅರಿಶಿಣ ಬೋಟದು ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. 13,300 900 ರೂಪಾಯಿ.
ಮತ್ತು ಇನ್ನೊಂದು ರೇಟ್ ನೋಡೋಣ ಬನ್ನಿ. 13,850 ರೂಪಾಯಿ ಇದು. ಇಲ್ಲಿ ಕೈಯಲ್ಲಿ ಹಿಡಿದಂಥ ಈ ರೇಟನ್ನು ಒಳ್ಳೆ ಚೆನ್ನಾಗಿ ಆಯ್ತು ಇದು. ಇನ್ನೊಂದು ಇದು ಪಕ್ಕಕ್ಕೆ ಆಯ್ತಲ್ಲ, ಪಕ್ಕದಲ್ಲಿ ಉದ್ದಕ್ಕೆ ಇದ್ದಿದ್ದು ಸ್ವಲ್ಪ, ಇದು 14,050 ರೂಪಾಯಿ. ಈ ರೇಟು ಶೇರ್ ಮಾಡಲಾಗಿದೆ ಅರಿಶಿಣ ತುರ್ಮುರಿಕ. Thank you, bye.